ನಾವು ಕಳೆದು ಕುಣಿತೀವಿ ಬಾ.
ಏ, ನಾ ನೋಡಂಗಿಲ್ಲಪ್ಪ.
ನಿಮ್ಮವ್ರು 30 ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮಗ ಇಟ್ಟು ತಿಂಡಿರ್ಬೇಕಾದ್ರೆ 770 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟು ತಿಂಡಿರ್ಬಾರ್ದು ಮತ್ತ.
ಯಾರ್ದೋ ವಾಚ, ಯಾರ್ದೋ ದುಡ್ಡ, ಯಾರ್ದೋ ರೊಕ್ಕ ಎಲ್ಲ ಜಾತ್ರೆ ಮಾಡೋರು ನೀವು.
ಒಂದ್ ನಿಮಿಷ, ಒಂದ್ ಮಾತು ಹೇಳ್ತೀನಿ ಕೇಳಿ ಕ್ಲಿಯರ್ ಆಗಿ.
ಹಾ, ಹೇಳ.
ನನ್ನ ಲವ್ ನನಗೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ.
ಹಾ.
ನಮ್ಮ ಗಿಲ್ಲಿ ಲವ್ ಸಕ್ಸಸ್ ಆಕೈತಂದ್ರ ದೋಸ್ತಿ ಒಳಗಪ್ಪ ಎಲ್ಲಾ ತ್ಯಾಗ ಮಾಡಕ್ ರೆಡಿ ಇರ್ತೀವಿ ನಾವು.
ಮಾಡ್ತೀರಿ ಮಾಡ್ತೀರಿ.
ನೀ ವಿಚಾರ ಮಾಡ್ಬೇಡವ, ಲವರ್ ನೋಡ್ಲಿ ನೀ ಯಾಕೆ ಮಕ ನೋಡ್ತಿ, ಬ್ಯಾರೆ ಐತ ಅವಂಗ. ಹಾ.
ಇಲ್ಲ.
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದಾ?
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದಾ?
ಅದ 1,70,000 ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರೆ ನಮ್ಮಂತ 20 ಹುಡುಗರು.
ಈಗ ಲಕ್ಷ್ಮಿ ಅವ್ರ ಆಕಳ ಮಾರ್ಯಾವ ಒಳಗೆ ಹೋರಿ ಗುಣದ ಅಂದ್ರೆ ನಮ್ಮ ಗುರು ಅಣ್ಣ ಅಂತಾರದ.
ಹೌದ್.
ನಮ್ಮ ಮಂಜು ಸರ್ ಅವ್ರ ಕಿವಿ ಮಾತು ಹೇಳತ್ತಾರ ಇಲ್ಲಿ.
ಏನ?
ಅದೇ ಹೇಳದ್ನಲ್ಲ, ನೀವು ಹುಡುಗರ ಹುಡುಗಿಯರ ಮೇಲೆ ಬರೀತೀರಿ ಇಲ್ಲ?
ಹಾ.
ಮತ್ ನಾವ್ಯಾಕೆ ಸುಮ್ ಕೊಡೋಣ? ನಾವ್ ಎದ್ರ ಕಮ್ಮಿ ಇದೀವಿ.
ನಾವು ಕಳೆದು ಕುಣಿತೀವಿ ಬಾ.
ಏ, ನಾ ನೋಡಂಗಿಲ್ಲಪ್ಪ.
ನಿಮ್ಮವ್ರು 30 ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮಗ ಇಟ್ಟು ತಿಂಡಿರ್ಬೇಕಾದ್ರೆ 770 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟು ತಿಂಡಿರ್ಬಾರ್ದು ಮತ್ತ.
ಯಾರ್ದೋ ವಾಚ, ಯಾರ್ದೋ ದುಡ್ಡ, ಯಾರ್ದೋ ರೊಕ್ಕ ಎಲ್ಲ ಜಾತ್ರೆ ಮಾಡೋರು ನೀವು.
ಒಂದ್ ನಿಮಿಷ, ಒಂದ್ ಮಾತು ಹೇಳ್ತೀನಿ ಕೇಳಿ ಕ್ಲಿಯರ್ ಆಗಿ.
ಹಾ, ಹೇಳ.
ನನ್ನ ಲವ್ ನನಗೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ.
ಹಾ.
ನಮ್ಮ ಗಿಲ್ಲಿ ಲವ್ ಸಕ್ಸಸ್ ಆಕೈತಂದ್ರ ದೋಸ್ತಿ ಒಳಗಪ್ಪ ಎಲ್ಲಾ ತ್ಯಾಗ ಮಾಡಕ್ ರೆಡಿ ಇರ್ತೀವಿ ನಾವು.
ಮಾಡ್ತೀರಿ ಮಾಡ್ತೀರಿ.
ನೀ ವಿಚಾರ ಮಾಡ್ಬೇಡವ, ಲವರ್ ನೋಡ್ಲಿ ನೀ ಯಾಕೆ ಮಕ ನೋಡ್ತಿ, ಬ್ಯಾರೆ ಐತ ಅವಂಗ. ಹಾ.
ಇಲ್ಲ.
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದಾ?
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದಾ?
ಅದ 1,70,000 ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ.
ಅಯ್ಯ ಕೋಡಗಳ, ನೀವ್ ಹಂಗ ಯಾಕೆ ತಿಳ್ಕೊಂಡ್ರಿ? ಉದ್ದಾರ ಮಾಡ್ತೀವಿ ಗೊತ್ತಿಲ್ಲ ನಿಮಗ. ಒಳ್ಳೇದು ಕೆಟ್ಟದ್ದು ಯಾವ ಹೇಳ್ಕೊಡೋರ್ ನಾವ. ನಾವ ಹೇಳ್ಕೊಡೋರ್.
ಹೇಗದ ನೋಡು, ತೆಲಿಗೆ ಜಾತ್ರೆ ಟುಬ್ಬ ಮಾರೋಕೆ ಆಗ್ಯಾವ ನಾವು.
ಟ್ರೆಂಡ್ ಅಮ್ಮ, ಟ್ರೆಂಡು.
ಏನು ಪ್ಯಾಂಟ್, ಏನು ಬೂಟು, ಏನು ಶರ್ಟ್.
ಅದು ನೋಡ್ ಹೊಚ್ಚಕಿಟ್ ಪಡ್ಬೇಡ ನೀ.
ಏನು ಕೆಟ್ಟ ಚಂದ ಇತ್ರಿ ಅಣ್ಣ ಕಾಲದಾಗ.
ಹೆಂಗಿತ್ತ ಹೆಂಗಿತ್ ಹೇಳಲ್ಲ.
ಸೂರ್ ಹಚ್ಚ. ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ,
ಹಾ.
ಹುಟ್ಟು ನೋಡ ಸುಪ್ರಸಿದ್ಧ ಇಲ್ಕಲದಡಿ ಸೀರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಆತಕ ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ. ಸರ ಹಂಗಿತ್ರಿ ಆಗಿನ ಕಾಲದಾಗ ಪ್ರವೀಣನ. ಇಳಕಲ್ ಸೀರೆ ಉಟ್ಕೊಂಡು ತಲೆ ತುಂಬ ಹೂವ ಮುಡ್ಕೊಂಡು ಜಡಿ ಹೆಣಕೊಂಡು ತಲೆ ತುಂಬ ಕುಂಕುಮ ಇಟ್ಕೊಂಡು ಮೂಗು ಬಟ್ಟೆ ಇಟ್ಕೊಂಡು ಓಣ್ಯಾಗ ಬಂದ್ರಂದ್ರ ಮಹಾಸಾಧ್ವಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ಬಂದಾಳಂತ ಕೈ ಮುಗಿದು ಹಿಂದಕ್ಕೆ ಸರಿತಿದ್ರು.
ಹಾ. ಈಗೇನಾಗೈತಿ?
ಈಗ ನಿಮ್ಮನ್ನ ನೋಡಿ ನಮ್ಮ ಹುಡುಗರು ಸುಮ್ಮಿದ್ರು ಅಲ್ಲಿ ನೀ ಬರ್ತೇಂದ್ರ ಇಲ್ಲೇ ಚಲೋ ಆಗಿರ್ತಾವ. ಬಂದ್ರ ಬಾರ ನಿನ್ನ ಅವನ.
ನೀ ನನಗರ ಹೊಡಿ, ನಾ ನಿನಗರ ಹೊಡಿ.
ಹಂಗಲ್ಲದ. ಅವಾಗಿನ ಹೆಣ್ಮಕ್ಳು ನೀ ಏನ್ ಅನ್ಸ್ಕೊಂಡ್ ಕುಂತ್ರು ಸುಮ್ ಕುಂದಿರ್ತಿದ್ರ.
ಇಲ್ಲಿ ನೋಡು, ನೀವಿಬ್ರು ಹೆಂಗ್ ಕಾಣತ್ತೀರಿ ಗೊತ್ತನ?
ಹೆಂಗ?
ಬೇ ವಾಣಿ ಅಕ್ಕ, ಏ ಯವ್ವ ವಾಣ್ಯವ ಬಾ ಇಲ್ಲಿ.
ವಾಣಿ ಅಕ್ಕ ಇಲ್ಲಿ ನೋಡಗ, ಇಲ್ಲಿ ಏನೋ ಅನ್ನತ್ತಾರ.
ನೀವಿಬ್ರು ಹೆಂಗ್ ಕಾಣತ್ತೀರಿ ಗೊತ್ತನ? ಕೂದಲ ಬಿಟ್ಟು ನಮ್ಮೂರ ದುರ್ಗವ್ ದ್ಯಾಮೋ ಬಂದಾಗ ಆಡ್ತಿರ್ತಾರೆ ಹಿಂಗತೆ.
ಹೆಂಗ್ ಕಾಣತ್ತೀವಿ ಹೇಳು?
ನೀನು ಏನು ಇಲ್ಲ, ಮೂರು ಮಂದಿ ಹೆಂಗದಿರಿ ನೀವು?
ಹೆಂಗೆ ಹೆಂಗೆ?
ದುರ್ಗವ್ ದ್ಯಾಮೋ
Hello,
hello hi bye ಬಾಯ್ ಎಲ್ಲ ನಿಮ್ಮೂರಾಗ. ಇಲ್ಲಿ ಏನಿದ್ರು ಹಾ ಏನ ಅಟೆ
ಏನು? ಏ, ಇದು ಫ್ಯಾಷನ್, ಇದು ಟ್ರೆಂಡಿಂಗ್
ಫ್ಯಾಷನ್. ನೀವು ಮಾಡುವಂತ ಪ್ಯಾಷನ್ ಗಂಡು ಹುಡ್ರ ಮನಸ್ಸಿನ ಮ್ಯಾಗ ಪರಿಣಾಮ ಬೀಳುವಂಗಿದ್ರ ಅಂತ ಪ್ಯಾಷನ್ ನಮಗೆ ಬೇಕಾಗಿಲ್ಲ.
ಅಲ್ಲ. ನಾವು ಕೂದ್ಲು ಬಿಟ್ಕೊಂಡ್ ಬಂದ್ರೆ ನಿಮ್ ಮನ್ಸಿನೊಳಗೆ ಏನ್ ಪರಿಣಾಮ ಬೀಳುತ್ತೆ?
ನಮಗೇನಾಗತ್ತೆ ಹೇಳ?
ಏನಾಗುತ್ತೆ?
ತಲೆ ತುಂಬ ಇವಕ್ಕೆ ಏನಿದ್ದವನ ಯಾಕೆ ಜಡಿ ಹಾಕೊಂಡಿಲ್ಲ ಅನ್ಸುತ್ತ.
ನಮಗೇನ್ ಅನ್ಸತ್ತೆ ಗೊತ್ತಾ?
ಹಾ,
ಇವಕ್ಕೆ ತಲೆಯಲ್ಲಿ ಕೂದ್ಲಿಲ್ವೇನೋ, ಅದಕ್ಕೆ ನಮ್ಮನ್ನ ನೋಡಿ ಇವ್ರಿಗೆ ಹೊಟ್ಟೆ ಉರಿ ಅನ್ಸತ್ತೆ.
ಸಾಧ್ಯನ ಇಲ್ಲ.
ಸಾಧ್ಯ ಹಾಕಿದ ಅಲ್ಲಿ ನೋಡಿ ಎಷ್ಟ್ ಜನ.
ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ. ನಮ್ಮ ಗುರುಗಳು ಹೇಳಿದ್ರ ಆಗೇಲೆ, ಈ ಭೂಮಿ ಮ್ಯಾಗ ಸೂರ್ಯಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಈ ಭೂಮಿ ಮ್ಯಾಗ ಸೂರ್ಯಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ನಮ್ಮ ಹುಡುಗರ ಜೀವನದಾಗ ನಿಮ್ಮಂತ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ನಿನ್ ಫೋನ್ ಹೋಯ್ತಲೆ. ಹಲೋ, ನಾವ್ ಮಾತ್ರ ಮೋಸ ಮಾಡಲ್ಲಪ್ಪ, ನೀವು ಮೊದ್ಲು ಮೋಸ ಮಾಡ್ತೀರಾ, ಆಮೇಲೆ ನಾವ್ ಅದನ್ನ ಮುಂದುವರಿಸ್ತೀವಿ.
ಒಂದ್ ನಿಮಿಷ, ನಾವು ನಿಯತ್ತಾಗಿಲ್ಲಲ್ಲ, ನಾವು ಸರಿ ಇಲ್ಲಲ್ಲ, ನಾವು ಲೋಫರ್ ಅಲ್ವಾ?
ಇಲ್ಲ ಇಲ್ಲ, ಹೌದು, ನೀ ಎತ್ತಿಲ್ಲದ ನಾಯ ಸತ್ತಾರ ಸಾಯ.
ಆ ಓ ಶಾಂತಿ. ಏಯ್, ನೀ ಅಟ್ಟ ಬರಿಗಟ್ಟ ಹಾರಾಡತ್ತೀಯೋ?
ಅದು ಅಕ್ಕ ಏನ್ ಹೇಳಕ್ ಬಂದ್ಲಂದ್ರ,
ನಿಮ್ಮ ಅಕ್ಕನ ಕೈಗೆ ಕೊಡು. ದಿನ ನಿನ್ನ ಪಾಳೆ ಐತಿ, ಇವತ್ತು ನಿಮ್ಮ ಅಕ್ಕನ ಪಾಳೆ ಐತಿ. ತಡಿ, ಇಲ್ಲಿ ಬಾ.
ಏನು ನಿನ್ ಫೋನ್ ಹೋಯ್ತು ಇವತ್ತು?
ಏ ಫೋನ್ ಹೋದ್ರು ಅಲ್ಲಿ ಸಿಮ್ ಕೊಟ್ಟು ಹೋಗು ಯವ್ವ. ಫೋನ್ ಯಾವಂಗ ಬೇಕಾಗೈತಿ? ಮೇನ್ ಸಿಮ್ ಬೇಕಾಗೈತಿ. ಹಾ, ನೀವು ಕಾರ್ ತಗೊಂಬಂದ್ರಲ್ಲ,
ಏನು ಏನ್ ನೀನು? ಹಾ, ಇವೆಲ್ಲ ಇವತ್ತು ತಂದಿಲ್ಲ.
ಒಟ್ಟು ನಿಮ್ ಕಾರ್ ಐತಿಲ್ಲ, ಕಾರಿಗೆ ಎಷ್ಟು ಕೊಟ್ರಿ ಅಮೌಂಟ್?
ಆಯ್ತು, ಅದೆಲ್ಲ ಯಾಕೆ ಕೇಳ್ತೀರಿ ಎಲ್ಲಾರು?
ಅದೆಲ್ಲ ಬೇಕಾಗೈತಿ ಈಗ. ಹೇಳ್ರಿ, ಇಲ್ಲ ಕ್ಯಾಶುವಲ್ ಆಗಿ ಕೇಳತ್ತೀನಿ, ಎಷ್ಟು ಅಮೌಂಟ್ ಕೊಟ್ರಿ ಅಂತ.
12 ಲಕ್ಷ.
Wow, I can't believe this.
Wow,
ನೋಡ್ರಿ, 12 ಲಕ್ಷ ರೂಪಾಯಿ ಕಾರಿಗೆ ಕೊಟ್ರಂದ್ರೆ ಎಷ್ಟು ಮನಿ ಮುರಿದಿರ್ಬಹುದು. ಅಲ್ಲ ಸಾರಿ ಸಾರಿ, ಎಷ್ಟು ಮೈ ಮುರಿದು ದುಡ್ದಿರ್ಬಹುದು ಅಂದೆ ಅಟ್ಟೆ.
ಮೈಕ್ ಮುರಿದು ದುಡ್ದಿಲ್ಲಪ್ಪ, ಮೈ ಕೈ ಮುರಿದು ಕಷ್ಟಪಟ್ಟು ದುಡ್ದಿದ್ದೀನಿ.
ಹಾ, ಮತ್ತೆಲ್ಲ ಶುದ್ಧ ಅದಾವು. ಇರ್ಲಿ ಬಿಡು.
ಇದು ಹಿಂಗೆ ಬಿದ್ದವೆ.
12 ಲಕ್ಷ ರೂಪಾಯಿ ಕಾರ್ ತಗೊಂಡಿಲ್ಲಕ್ಕ, ನಿನ್ನ ಕಾರಿಗೆ ಗಾಲಿ ಎಸದವು ಎಕ್ಸ್ಟ್ರಾ ಏನೈತಿ, ಎದಕ್ಕೈತಿ?
ಹಾ, 4 ಸ್ಟೇಪ್ನಿ. ಒಂದ್ ಗಾಲಿ ಏನಾದ್ರು ಕೆಟ್ಟೋಯ್ತು ಅಂದ್ರೆ ಇನ್ನೊಂದು ಹಾಕೊಳಕ್ಕೆ.
ಹೌದಿಲ್ಲ?
ಹಾ ಹಾ
ಇಲ್ಲೇ ವಿಚಾರ ಮಾಡಿ. 12 ಲಕ್ಷ ರೂಪಾಯಿ ಕೊಟ್ಟು ತಗೊಂಡ ಕಾರಿನ ನಾಲ್ಕು ಗಾಲಿ ಮ್ಯಾ ನಂಬಿಕೆ ಇಲ್ಲ, ನೀ ಡಿಕ್ಕಿಯ ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತಿದ್ದಿನ.
ಹಾ.
ಜೀವನ ಪರ್ಯಂತ ನಾ ಬೊಮ್ಮೋಡ್ ಕೂಡ ನೀವು ನಿಯತ್ತಾಗಿರ್ತೀನಿ ಅನ್ನಕ ಗ್ಯಾರಂಟಿ ಏನೈತೆ ಅಣ್ಣ?
ನಾವು ಒಂದೊಂದು ಸ್ಟೆಪ್ನಿ ಇಟ್ಕೊಂಡು ಜೀವನ ಮಾಡತ್ತೀವಿ ಈಗ.
ಆಯ್ತು, ನೀವು ಒಂದ್ ಸ್ಟೆಪ್ ಅಲ್ಲ, ನೀವು ಅರ್ಥ ಆಯ್ತು, ಅರ್ಥ ಆಯ್ತು.
ಅರ್ಥ ಆಗಿಲ್ಲ ಅಲ್ಲ? ಟ್ಯೂಬ್ಲೈಟ್
ಅಲ್ಲ, ನೀವು ಒಂದ್ ಸ್ಟೆಪ್ನಿ ಹಿಡ್ಕೋ.
ಹಾ, ಇಟ್ಕೋ.
ನಾವು ಹಂಗೆ ಹುಡುಗಿರು ಒಂದ್ ಸ್ಟೆಪ್ನಿ ಇಟ್ಕೋತೀವಪ್ಪ.
ಅಪ್ಪಿ ಅಪ್ಪಿ, ನಾವು ಮಾಡಿದ್ರೆ ಬ್ಯಾರೆ ಅಂತಾರ, ನೀವು ಮಾಡಿದ್ರೆ ಬ್ಯಾರೆ ಅಂತಾರ.
ತಪ್ಪೇನು? ಹಾ.
ತಿಳಿದಿದ್ದು ನೋಡ, ಹೌದಿಲ್ರಿ ಅಣ್ಣ?
ಬ್ಯಾರೆ ಬ್ಯಾರೆ ಆದ್ರೂ ಮಾಡೋದು ಒಂದೇ ಅಲ್ವಾ?
ಹಾ. ನಾಳೆ ಖಾಲಿ ಇದೆನಕ್ಕ?
ಏನ?
ನಾಳೆ ಫ್ರೀ ಇದೆ?
ನಾಳೆ ಇಲ್ಲ, ಖಾಲಿ ಅದೀನಿ.
ಫ್ರೀ ಇದೆ ಅಲ್ವಾ?
ಹಾ.
ಓಕೆ, ಮಾರ್ನಿಂಗ್ ಶೆಟ್ಟಿಗೆ ಬಂದ್ಬಿಡು.
ಏ, ಬಾಗ.
ಓ ಹೆಣ್ಮಗು ಹೆಣ್ಮಗು, ಅವ್ ನಗತಾಳ ನಗತಾಳ ವಾಲಿ ವಾಲ.
ಏ, ಅದೇ ಶೆಡ್ಡಿಗೆ ನಮ್ಮ ಅಪ್ಪನ ಕರ್ಕೊ ಬರ್ತೀನಿ.
ನೋಬಾಲ್ ಹಾಕಿದ್ರ ಅಕ್ಕ ಇಲ್ಲಿ.
ಅಪ್ಪ ಬೇಡ, ಅವನ್ ಕರ್ಕೊಂಬ.
ಯಾಕೆ?
ನೀನು ಅವನ್ ಕರ್ಕೊಂಬ, ನಾ ನಮ್ಮ ಅಪ್ಪನ ಕರ್ಕೊಂಬರ್ತೀನಿ.
ಹಾ. ಏನಂದ?
ಹಿಟ್ಟಿನ ಚೀಲಿಗೆ ನಾಯಿಗಳು ಕಚ್ಚಾಡ್ದಂಗ.
ನಾ ನಮ್ಮ ಅಜ್ಜ ಕರ್ಕೊಂಡ್ ಬರ್ತೀನಿ ಅಜ್ಜಾಗ.
ಏ, ಅದನ್ನ ಡೇಟ್ ಬಾರ್ ಆಗ್ಯದ ಅಲ್ಲಿ ಮಾಯನೆ ಒದ್ದಾಡ್ ಸಾಯಕತ್ತಾಳ.
ಇಲ್ಲ, ನಾನು ಬೇರೆಯವ್ರನ್ನ ಕರ್ಕೊ ಬರ್ತೀನಿ.
ಓಕೆ, ತುಂಬಾ ಧನ್ಯವಾದಗಳು. ಈಗ ಮತ್ತೆ ನಮ್ಮ
ಏನು ಇವರು ಫೋನ್ ಕೇಳ್ತಿದ್ದಾರೆ. ಯಾವ ಫೋನು? ಇದು ನಂದು. ನನಗೆ ಹೈರಿ ಮಾಡ್ಲಿಲ್ವಾ ನೀವು ಫೋನ್ನ? ನಾನು ಹೈರಿ ಮಾಡಿದಿರಂತ ಇಸ್ಕೊಂಡೆ. ಅಯರಿ ಅಯರಿ ಮಾಡಿದಿರಂತ.
ನಮ್ಮ ಕಡೆ ಹಾಯರಿ ಅಂದ್ರೆ ಬ್ಯಾರೆ ರೀ, ಬಂದು ಹಾಯ್ದು ಬಿಡ್ತಾರೆ ಎಲ್ಲಿ. ಓಕೆ, ತುಂಬಾ ಧನ್ಯವಾದಗಳು. ಈಗ ನಮ್ಮ ಲಕ್ಷ್ಮಿಯವರ ಧ್ವನಿಯಲ್ಲಿ ಆಕಳ ಮಾರ್ಯವ ಒಳ.